ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ಬಳ್ಳಾರಿ ನಗರದ ಎಸ್ಬಿಐನಲ್ಲಿ ದರೋಡೆ ಆಗಿದೆ. ಬಳ್ಳಾರಿ ನಗರದ ತಾಳೂರು ರಸ್ತೆಯಲ್ಲಿರುವ ಎಸ್ಬಿಐ ಎಟಿಎಂನಲ್ಲಿ ಕಳ್ಳತನವಾಗಿದ್ದು, ರಾತ್ರಿ ಸಮಯದಲ್ಲಿ ಈ ದರೋಡೆ ನಡೆದಿದೆ ಎನ್ನಲಾಗಿದೆ. ತಾಳೂರು ರಸ್ತೆಯಲ್ಲಿ ಎಲ್ಲೂ ಸಿಸಿ ಕ್ಯಾಮೆರಾಗಳಿಲ್ಲ. ಇದನ್ನೇ ಬಂಡವಾಳನ್ನಾಗಿ ಮಾಡಿಕೊಂಡ ಖದೀಮರು ಕಳ್ಳತನ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಮಾಹಿತಿ ಆಧರಿಸಿ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಎಟಿಎಂ ಕೇಂದ್ರದಲ್ಲಿ ಬೆರಳಚ್ಚು ತಜ್ಞರಿಂದ ಪರಿಶೀಲನೆ ನಡೆದಿದೆ. ಹಣ ಎಷ್ಟು ದರೋಡೆ ಆಗಿದೆ ಅನ್ನೋ ಮಾಹಿತಿ ಬಹಿರಂಗವಾಗಿಲ್ಲ. ಕಳೆದ ತಿಂಗಳಿಂದ ಬಳ್ಳಾರಿ ನಗರದಲ್ಲಿ ಗ್ಯಾಂಗ್ ಓಡಾಡುತ್ತಿದ್ದ ಬಗ್ಗೆ ಪೊಲೀಸರಿಗೆ ಮಾಹಿತಿ ಲಭ್ಯವಾಗಿದೆ. ಪೊಲೀಸರಿಗೆ ಮಾಹಿತಿ ಇದ್ದರೂ ಕಳ್ಳತನ ಆಗಿರುವುದಕ್ಕೆ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ನಗರದಲ್ಲಿ ಆಯಾ ಕಟ್ಟಿನ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡುವಂತೆ ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ.
ಸುಮಾರು 12 ಗಂಟೆವರೆಗೆ ಇರ್ತೀವಿ. ಆಮೇಲೆ ಹೋದ್ಮೇಲೆ 1 ಗಂಟೆ ಮೇಲೆ ಆಗಿದೆ ಅದು. 1 ಗಂಟೆ 2 ಗಂಟೆ ಮೇಲೆ ಆಗಿದೆ ಅದು. ಮೊನ್ನೆ 3 ದಿನ ಕೆಳಗಡೆ ನೋಡಿದ್ರೆ ಲಾಂಗು ಮಚ್ಚುಗಳೆಲ್ಲ ಇಟ್ಕೊಂಡು ತಿರ್ಗಾಡ್ತಾ ಇದಾರೆ. ನಮ್ಗೆ ಆಪೋಸಿಟ್ ಇದ್ದರು ಫೋನ್ ಮಾಡಿ ಹೇಳಿದ್ರು, ಇಲ್ಲಿ ಇದ್ದಾರೆ, ಇಲ್ಲಿ ಇದಾರೆ ನೋಡಮ್ಮ, ಸ್ವಲ್ಪ ಹುಷಾರಾಗಿರ್ರಿ ಅಂತ. ಆಮೇಲೆ ನೋಡಿದ್ರೆ ಇದಾಗಿದೆ. ನಾನು ಹೋಟ್ಲಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ.
ಸರ್, ನಿಮ್ಮ ಹೆಸರು?
ಅನ್ನಪೂರ್ಣ.
ಹೇಳಿದಲ್ಲ ಸಿಮ್.
ಪ್ರಾಬ್ಲಮ್ ಅದೇ ಸರ್, ATM robbery ಆಗಿದೆ. ಸ್ವಲ್ಪ CC ಕ್ಯಾಮ್ರಾಗಳೆಲ್ಲ ಹಾಕಿದ್ರೆ ಚೆನ್ನಾಗಿರ್ತದೆ ಅಂತ ನಮ್ಮ ಮನಸ್ಸಿಗೆ ಸರ್.
ಇವತ್ತಾಗಿದೆ ಏನು ಗೊತ್ತಾಗಿದೆ? ಯಾವಾಗ ಆಗಿದೆ?
ಇಲ್ಲ ಸರ್, ಬೆಳಿಗ್ಗೆ ಹೋಟ್ಲ್ ಓಪನ್ ಮಾಡಕ್ಕೆ ಬಂದರೆ ಬೆಳಿಗ್ಗೆ ಆಗ ಆ ಥರ ನೋಡಿದ್ವಿ, ಆಗಿದೆ.
ಏನೇನು ಹೋಗಿದೆ ಅಂತ ಗೊತ್ತಾಗಿದೆ?
ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಮತ್ತೇನು ಈ ಏರಿಯಲ್ಲಿ CC camera ಅದಾವ?
ಇಲ್ಲ ಸರ್, ಎಲ್ಲಿಲ್ಲ CC ಕ್ಯಾಮ್ರಾಗಳು.
Bureau report, Janata Times 7, Ballari.